Hi friends, welcome back to Rangu channel. ಇವತ್ತು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಆಗಿರೋದ್ರಿಂದ ಲೇಟಾಗಿದ್ದು, ಸೊ ಲೇಟಾಗಿ ಎದ್ದಿರೋದ್ರಿಂದ ಹೆಲ್ದಿ ಡ್ರಿಂಕ್ಸು ಅದೆಲ್ಲ ಯಾವುದನ್ನು ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅದೆಲ್ಲ ತೊಗೊಂಡಾದಮೇಲೆ ಎಗ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಎಗ್ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು ಎಗ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ, ತುಂಬಾ ಸಿಂಪಲ್, ಬಟ್ ಟೇಸ್ಟ್ ಸೂಪರಾಗಿ ಬರುತ್ತೆ. ಅದಕ್ಕೋಸ್ಕರ ಎಗ್ ಫ್ರೈಡ್ ರೈಸೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ಎಣ್ಣೆಗೆ ಸ್ವಲ್ಪ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಫಸ್ಟು ಗೋಡಂಬಿ ನೀಟಾಗಿ ಫ್ರೈ ಆಗಲಿ ಅಂತ. ನೀವು ಯಾವುದೇ ಫ್ರೈಡ್ ರೈಸಲ್ಲೂ ಈ ರೀತಿ ಗೋಡಂಬಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿ ಫ್ರೈಡ್ ರೈಸ್ ತಿನ್ನೋಡಿ. ಆ ಗೋಡಂಬಿ ಎಲ್ಲಿ ಸಿಗುತ್ತೋ ಆ ಟೇಸ್ಟೇ ಬೇರೆ ಥರ ಇರುತ್ತೆ, ಸೂಪರಾಗಿರುತ್ತೆ. ಸೊ ಗೋಡಂಬಿ ಆದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೊ ಈ ರೀತಿ ಎಲ್ಲ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಈ ಈರುಳ್ಳಿ ಒಂದು ಸರಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕ್ಯಾಬೇಜು, ಅದಾದಮೇಲೆ ಸ್ವಲ್ಪ ಅದು ಕ್ಯಾರೆಟ್ ತೊಗೊಂಡಿದ್ದೀನಿ. ಇಲ್ಲಿ ಕ್ಯಾಪ್ಸಿಕಮ್ ಏನು ತೊಗೊಂಡಿಲ್ಲ ನಾನು. ಕ್ಯಾಪ್ಸಿಕಮ್ ಏನು ಬೇಡ, ಎಗ್ಗಿಗೆ ಅಷ್ಟು ಸೂಟ್ ಆಗಲ್ಲ ಅನಿಸ್ತು. ಅದಕ್ಕೋಸ್ಕರ ನಾನು ಕ್ಯಾಪಿ ಕ್ಯಾಪ್ಸಿಕಮ್ ಸ್ಕಿಪ್ ಮಾಡಿ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮೂರು ಮೊಟ್ಟೆ ಕೂಡ ಒಡೆದ್ಬಿಟ್ಟು ಈ ರೀತಿ ನೀಟಾಗಿ ಹಾಕ್ಕೊತಾ ಇದ್ದೀನಿ. ಓಪನ್ ಮಾಡಿಬಿಟ್ಟು ಮೂರು ಮೊಟ್ಟೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನನಗೆ ಎಲ್ಲೂ ಕೂಡ ಮೊಟ್ಟೆದು ಹಸಿ ವಾಸನೆ ಇದ್ದರೆ ತಿನ್ನೋಕ್ಕಾಗಲ್ಲ, ನನಗೆ ಸ್ವಲ್ಪ ಒಂಥರ ಆಗುತ್ತೆ ತಿನ್ನೋಕ್ಕೆ. ಸೊ ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಅದು ಹಸಿ ವಾಸನೆ ಆಗಲಿ ಅಥವಾ ಹಸಿ ಅಥವಾ ಒಂಥರ ಯೆಲ್ಲೋ ಕಲರ್ದ ಒಂಥರ ಲೋಳೆ ಲೋಳೆ ಬರುತ್ತಲ್ಲ, ಅದೆಲ್ಲ ಹೋಗ್ಬಿಡ್ಬೇಕು ನನಗೆ. ಹಾಫ್ ಬಾಯ್ಲ್ ಅಂತೂ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ ಮೊಟ್ಟೆಯಲ್ಲಿ, ಯಾಕಂದರೆ ಅದು ಹಾಫ್ ಬಾಯ್ಲ್ ಅಂದರೆ ಅರ್ಧ ಬೆಂದಿರುತ್ತೆ, ಅದಕ್ಕೋಸ್ಕರ. ಸೊ ಈ ರೀತಿ ನೀಟಾಗೆಲ್ಲ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕೊಂಡಾದ್ಮೇಲೆ ಇಲ್ಲಿ ಡಾರ್ಕ್ ಸೋಯಾ ತೊಗೊಂಡಿದ್ದೀನಿ. ಡಾರ್ಕ್ ಸೋಯಾ ಹಾಕ್ಕೊತಾ ಇದ್ದೀನಿ, ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ನಾನು ಟೊಮೊಟೊ ಯೂಸ್ ಮಾಡದೇ ಇರೋದ್ರಿಂದ ಮಾಡದೇ ಇರೋದ್ರಿಂದ ಸ್ವಲ್ಪ ಹುಳಿ ಅಂಶ ಅಂಶ ಬೇಕು ಅಂದ್ಬಿಟ್ಟು ಇಲ್ಲಿ ನಾನು ಡಾರ್ಕ್ ಸೋಯಾ ತೊಗೊಂಡಿದ್ದೀನಿ. ಡಾರ್ಕ್ ಸೋಯಾನ ಸ್ವಲ್ಪ ಹಾಕ್ಕೊಂಡು ಅದಾದಮೇಲೆ ಎಗ್ ಫ್ರೈಡ್ ರೈಸ್ ಮಸಾಲ ತೊಗೊಂಡಿದ್ದೀನಿ. ಇಲ್ಲಿ ಎಗ್ ಫ್ರೈಡ್ ಮಸಾಲ ಅಷ್ಟೂ ಹಾಕೋ ಹಾಗಿಲ್ಲ, ಯಾಕಂದರೆ ಅದು ಮಸಾಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು ಎಗ್ ಫ್ರೈಡ್ ಮಸಾಲ. ಅದ್ರಲ್ಲಿ ನಾನು ಅರ್ಧ ಹಾಕ್ಕೊಂಡೆ ಅನಿಸುತ್ತೆ, ಅಷ್ಟೇ ಹಾಕ್ಕೊಂಡಿದ್ದು. ಅದನ್ನು ಹಾಕ್ಬಿಟ್ಟು ಒಂದು ಅರ್ಧ ಸೆಕೆಂಡ್ ಅರ್ಧ ನಿಮಿಷ ಅದನ್ನು ಫ್ರೈ ಮಾಡೋಕ್ಕೆ ಬಿಟ್ಟರೆ ಸಾಕು. ಅದಾದಮೇಲೆ ನೀವು ಡೈರೆಕ್ಟಾಗಿ ಅನ್ನ ಹಾಕ್ಕೊಂಡ್ರೆ ಆಗೋಗುತ್ತೆ. ಅನ್ನ ಮಾತ್ರ ಫ್ರೈಡ್ ರೈಸ್ಗೆ ಉದುದ್ರಾಗೆ ಆಗಬೇಕು, ಸ್ವಲ್ಪ ಮೆತ್ತಗಿದ್ರೂ ಫ್ರೈಡ್ ರೈಸ್ ಅಷ್ಟು ಚೆನ್ನಾಗಿರಲ್ಲ. ಸೊ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಫ್ರೈಡ್ ರೈಸ್ ರೆಡಿ. ಇಲ್ಲದೆ ತುಂಬ ಈಸಿ, ತುಂಬಾ ಸಿಂಪಲ್, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಅಂತ. ಇಲ್ಲಿ ನೀವು ಮೊಟ್ಟೆ ಜಾಸ್ತಿ ಬೇಕನ್ನೋರು ಜಾಸ್ತಿ ಕೂಡ ಮಾಡ್ಕೋಬೋದು, ಹಾಕೋಬೋದು. ಇಲ್ಲಿ ನಾನು ಸಣ್ಣ ಲೋಟದಲ್ಲಿ ಒಂದು ಲೋಟ ಹಾಕಿರೋದ್ರಿಂದ ಮೂರು ಲೋಟ ಸಾರಿ ಮೂರು ಮೊಟ್ಟೆ ನನಗೆ ಸಾಕು ಅನ್ನಿಸ್ತು. ಇಲ್ಲಿ ನೀವು ಮೊಟ್ಟೆನೇ ನಂಗೆ ಜಾಸ್ತಿ ಸಿಗಬೇಕು ತಿನ್ನುವಾಗ ಅನ್ನೋರು ನೀವು ಇನ್ನೂ ಒಂದು ಅಥವಾ ಎರಡು ಎಕ್ಸ್ಟ್ರಾ ಮೊಟ್ಟೆ ಕೂಡ ಹಾಕ್ಕೋಬೋದು. ತರಕಾರಿ ಬದಲು ನೀವು ಎಗ್ನೇ ನೀವು ಇನ್ನೂ ಎರಡು ಆ್ಯಡ್ ಮಾಡ್ಕೋಬೋದು. ಸೊ ಅದೆಲ್ಲ ಮಾಡಿಕೊಂಡು ಮಾರ್ನಿಂಗಿಗೆ ತಿಂದ್ವಿ. ಸಂಡೇ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಲೇಸಿಯಾಗೇ ಇರುತ್ತೆ, ನಮಗೂ ಕೂಡ ಅದೇ ರೀತಿ ಸಿಕ್ಕಾಪಟ್ಟೆ ಲೇಸಿ ಆಗಿತ್ತು. ಸೊ ಅದಾದಮೇಲೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನೀವು ಹೇಗೆ ರಂಗೋಲಿ ಮಾಡ್ತೀರಾ ಅಂತ ಕೇಳಿದರು. ಅವ್ರಿಗೋಸ್ಕರ ಈ ವಿಡಿಯೋ, ಈ ರಂಗೋಲಿದನ್ನ ನಾನು ಹೇಗೆ ಮಾಡ್ತೀನಿ ಅಂತ. ಅವರು ನನಗಂತೂ ಸಿಕ್ಕಾಪಟ್ಟೆ ಕ್ವಶನ್ ಕೇಳಿದ್ದಾರೆ. ಪಾಪ ಇದುವರೆಗೂ ನಾನು ಅವ್ರದ್ದು ಒಂದನ್ನು ನಾನು ಇನ್ನೂ ಮಾಡ್ತೀನಿ ಅಂತ ಹೇಳಿದ್ದೀನಿ, ಮಾಡೋಕ್ಕಾಗಿರಲಿಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅದಕ್ಕೋಸ್ಕರ. ಸೊ ಈಗ ನೋಡಿ, ನಾನು ಒಂದು ಸ್ವಲ್ಪ ಒಂದು ಲೋಟ ಚಿಕ್ಕ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಇಲ್ಲಿ ನೆನೆಯೋಕ್ಕೆ ಇಟ್ಟಿದ್ದೀನಿ. ಇದು ಎರಡು ಅವರ್ ನೆಂದರೆ ಸಾಕು, ಎರಡು ಅವರ್ ನೆನ್ಬಿಟ್ರೆ ಸಾಕು. ಹಂಗಂತ ಜಾಸ್ತಿ ನೆನಿಬಾರ್ದಂತೇನಿಲ್ಲ, ನೀವು ಎಷ್ಟು ಬೇಕೋ ಅಷ್ಟೊತ್ತು ನೆನೆಸ್ಕೊಬೋದು. ಇಲ್ಲಿ ನಾನು ಎರಡು ಅವರ್ ನೆನೆಸ್ಕೊತಾ ಇದ್ದೀನಿ. ನೋಡಿ, ಎರಡು ಅವರ್ ನೆಂದ ಮೇಲೆ ಅಕ್ಕಿ ಈ ರೀತಿ ಆಗುತ್ತೆ. ಈಗ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ನೀರು ಜಾಸ್ತಿ ಇದೆ, ಅದನ್ನು ನಾನು ಏನು ಮಾಡ್ಕೊತಾ ಇದ್ದೀನಿ, ಬೇರೆ ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಬೋದು, ಯಾಕಂದರೆ ತೊಳೆದ್ಬಿಟ್ಟು ನೀರು ಹಾಕಿರೋದ್ರಿಂದ ಹೇರ್ ಸ್ಕ್ಯಾಲ್ಪ್ಗೂ ಯೂಸ್ ಮಾಡ್ಬೋದು, ಇಲ್ಲ ಫೇಸ್ಗೆ ಯೂಸ್ ಮಾಡ್ಬೋದು, ಇಲ್ಲ ಪ್ಲ್ಯಾಂಟ್ಗೆ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಒಳ್ಳೆಯದು. ಸೊ ಮಿಕ್ಕಿದ್ದನ್ನ ಹಾಕ್ಕೊಂಡು ಸ್ವಲ್ಪ ನೀರು, ಅದೇನು ನೀರು ಸಮೇತ ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ ರುಂಡಿಗೆ. ನೋಡಿ, ಈಗ ಪೇಸ್ಟ್ ನೀಟಾಗಿ ಪೇಸ್ಟ್ ಆಗಬೇಕು, ತರಿ ತರಿ ಇರಬಾರ್ದು. ರಂಗೋಲಿ ಬಿಡುವಾಗ ತರಿ ತರಿ ಇದ್ದರೆ ಅಷ್ಟು ಅದು ನೀಟಾಗಿ ರಂಗೋಲಿ ಬಿಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈಗ ಅದನ್ನು ನಾನು ಈ ರೀತಿ ಕಂಟೈನರ್ ಕಂಟೈನರ್ ಇದೆಯಲ್ಲ ಅದರಲ್ಲಿ ನಾನು ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಬರ್ತೀನಿ. ನಾನು ಇದರಲ್ಲೇ ರಂಗೋಲಿ ಕೂಡ ಬಿಡೋದು ಸಹ ನೋಡಿದ್ದೀರ ನೀವು ಅನ್ಸುತ್ತೆ. ಸೊ ಇದರಲ್ಲೇ ಕೂಡ ರಂಗೋಲಿ ಬಿಡೋದು. ನಾನು ಈಗ ಏನು ಮಾಡ್ತಾಯಿದ್ದೀನಿ, ನೀರು ಹಾಕಿದ್ಮೇಲೆ ಎಳೆ ಎಳೆದು ನೋಡ್ತಾ ಇದ್ದೀನಿ, ಅಂದರೆ ನೀರು ಹಾಕಿರೋದು ಕರೆಕ್ಟಾ ಅಂತ. ಸೊ ನೋಡಿ, ಎಳೆ ಕರೆಕ್ಟಾಗಿ ಬರ್ತಾಯಿದೆ. ನಾನು ಆಲ್ಮೋಸ್ಟ್ ಆಲ್ ಕೈಯಲ್ಲೇ ಬಿಡೋದು, ಇಲ್ಲಾಂದರೆ ನೀವು ಬಟ್ಸಲ್ಲಿ ಕೂಡ ಬಿಟ್ಕೊಬೋದು. ನಾನೀಗ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ರೀತಿ ನಾನು ಕೈಯಲ್ಲೇ ಬಿಟ್ಕೊಳ್ಳೋದು. ನನಗೆ ಬಟ್ಸ್ ಅಷ್ಟು ಕಂಫರ್ಟ್ ಬರಲಿಲ್ಲ, ಅದಕ್ಕೋಸ್ಕರ ಕೈಯಲ್ಲೇ ಬಿಟ್ಕೊಳ್ಳೋದು ಈ ರೀತಿ. ಈ ರೀತಿ ಫಸ್ಟು ಬಿಡುವಾಗ ಏನಾಗುತ್ತೆ, ಅದು ನಾವು ಹೊಸ್ಲು ಮೇಲೆ ಬಿಟ್ಟಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅದು ಒಣಗಬೇಕದು. ಒಣಗಿದ ತಕ್ಷಣವೇ ನಿಮಗೆ ಏನಾಗುತ್ತೆ, ಪೇಂಟಲ್ಲಿ ಬಿಟ್ಟಿರೋ ಥರ ಫೀಲ್ ಆಗುತ್ತೆ. ಅಂದರೆ ನೋಡಿದವರು ಪೇಂಟಲ್ಲಿ ಬಿಟ್ಟಿದ್ದಾರೇನೋ ಅನ್ನೋಷ್ಟು ಬರುತ್ತೆ ಈ ರೀತಿ. ಸೊ ಅದಕ್ಕೆ ನಾನಿಲ್ಲಿ ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಇದನ್ನು ರಂಗೋಲಿದೇ ಒಂದು ವಿಡಿಯೋ ಮಾಡಿದ್ದೀನಿ, ಸೊ ನೀವು ನೋಡಿಲ್ಲ ಅನಿಸುತ್ತೆ. ಅದಾದಮೇಲೆ ಇನ್ನೊಂದು ಸರಿ ಮಾಡಿದ್ದೆ, ಅದನ್ನು ಅಬ್ಸರ್ವ್ ಮಾಡಿಲ್ಲ ಅನಿಸುತ್ತೆ. ಸೊ ಇದು ಕಂಪ್ಲೀಟ್ ನಿಮಗೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು. ನೀವು ನನ್ನ ಸಬ್ಸ್ಕ್ರೈಬರ್ ಆಗಿ ತುಂಬ ಚೆನ್ನಾಗಿ ನನ್ನ ಎನ್ಕರೇಜ್ ಮಾಡ್ತಾಯಿದ್ದೀರಾ ಕಮೆಂಟ್ಗಳು ಹಾಕ್ಕೊಂಡು. ಸೊ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ವ್ಲಾಗ್ ನೋಡ್ತಾ ಇದ್ದೀರಾ ಅಂತ ನನಗೆ ತುಂಬಾ ಖುಷಿಯಾಗಿದೆ. Thank you.
ಬಟ್ ನಿಮ್ಮ ನೇಮ್ ಗೊತ್ತಿಲ್ಲ ನನ್ನ ನೇಮ್ ಹೇಳೋಕ್ಕೆ. ಸೊ ನೇಮ್ ಗೊತ್ತಿಲ್ಲ ಗೊತ್ತಿಲ್ಲದೆ ಇರೋದ್ರಿಂದ ಸಬ್ಸ್ಕ್ರೈಬರ್ ಅಂತ ಹೇಳ್ತಾ ಇದ್ದೀನಿ. ಅರ್ಶಿನ ಹೇಗೆ ಮಾಡೋದು ಅಂತ ಕೇಳಿದ್ದೀರಾ, ಖಂಡಿತ ತೋರಿಸ್ತೀನಿ. ಎಣ್ಣೆ ನೀವು ಕೂದಲಿಗೆ ಏನು ಹಚ್ತೀರಾ ಅಂತ ಕೇಳಿದ್ದೀರಾ, ಆ ಎಣ್ಣೆ ಹೇಗೆ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ಆಲ್ರೆಡಿ ಮಾಡ್ಕೊಂಡು ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ತೋರಿಸಿಲ್ಲ ಅಷ್ಟೇ. ಮುಂದೆ ನಾನು ಮಾಡ್ಕೊಳ್ಳುವಾಗ ಖಂಡಿತ ತೋರಿಸ್ತೀನಿ. ಈಗ ನೋಡಿ, ಈಗ ಬಿಟ್ಟನಲ್ಲ, ಬಿಟ್ಟಿರೋ ಥರನೇ ಕಾಣಿಸಲ್ಲ, ಏನೋ ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಬಟ್ ಒಣಗಿದ ಮೇಲೆ ನೀಟಾಗಿ ಪೇಂಟಲ್ಲಿ ಬಿಟ್ಟಿರೋ ಥರ ಕಾಣಿಸುತ್ತೆ. ನೀವು ನೋಡಿದರೆ ನನ್ನ ವ್ಲಾಗಲ್ಲಿ ಗೊತ್ತಾಗ್ತತೆ. ಅದಕ್ಕೋಸ್ಕರ ಈ ಸ್ಟವ್ ಮೇಲೂ ಬಿಟ್ಟು ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದು ಬ್ಲ್ಯಾಕ್ ಇರೋದ್ರಿಂದ ನಿಮಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಯಾವ ಥರ ಕಾಣಿಸ್ಬೋದು ಅಂತ. ಇದು ಒಣಗಿಲ್ಲ ಏನಿಲ್ಲ ನೋಡಿ, ಹೀಗೆ ಕಾಣಿಸುತ್ತೆ. ಇದು ಒಣಗಿದ ಮೇಲೆ ಪೇಂಟಲ್ಲಿ ಬಿಟ್ಟಿರೋ ಥರನೇ ಕಾಣಿಸುತ್ತೆ. ಇದೇ ರೀತಿ ನಾನು ರಂಗೋಲಿ ಮಾಡ್ಕೊಳ್ಳೋದು ಅಕ್ಕಿ ಹಿಟ್ಟಿಂದ ಈಸಿ, ಸಿಕ್ಕಾಪಟ್ಟೆ ಈಸಿ. ನಾನು ಮಾಡ್ಕೊಂಡಿದ್ದು ಹೊಸ್ಲಿಗೆ ಮತ್ತು ದೇವ್ರ ಮನೆಗೆ ಅಂತಲೇ ಮಾಡ್ಕೊಂಡಿದ್ದೆ. ಯಾಕಂದರೆ ಅಲ್ಲೆಲ್ಲ ಸ್ವಲ್ಪ ನಮ್ಮದು ಡ್ರೆಸ್ಸೆಲ್ಲ ತಾಕಿ ತಾಕಿ ಬೇಗ ಅಳಿಸೋಗ್ತಾಯಿತ್ತು ನನಗೆ. ಅದಕ್ಕೋಸ್ಕರ ಈ ಇದೇ ಥರ ಏನು ಇದಕ್ಕೊಂದು ಸೊಲ್ಯೂಷನ್ ಹುಡುಕ್ಬೇಕು ಅಂದಾಗ ನನಗೆ ಈ ರೀತಿ ಮಾಡ್ಕೊಳ್ಳೋದು ಗೊತ್ತಾಯಿತು. ಅದು ನಾನು ಯಾರ್ದೋ ವೀಡಿಯೋ ನೋಡೇ ಕಲ್ತಿದ್ದು, ನನಗೆ ಇಲ್ಲಾಂದರೆ ನಿಜ ಗೊತ್ತಾಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಮಾಡಿಕೊಂಡೆ, ನನಗೆ ತುಂಬ ಇಷ್ಟ ಆಯಿತು. ಒಂದು ವರ್ಷದಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ಒಂದು ವರ್ಷದಿಂದ ಗ್ಲಾ ಇದು ಸ್ಟವ್ಗೆ, ದೇವ್ರ ಮನೆ ಮುಂದೆ, ಹೊಸ್ಲಿಗೆ ಸಿಂಪಲಾಗಿ ಹಾಕೊಳ್ಳುವಾಗೆಲ್ಲ ಇದೇ ರಂಗೋಲಿನೇ ಯೂಸ್ ಮಾಡೋದು. ಶುಕ್ರವಾರ ಮಾ ನಾನು ಹಬ್ಬಗಳಲ್ಲಿ ಏನು ಮಾಡ್ತೀನಿ, ಮಾಮೂಲಿ ರಂಗೋಲಿಯಲ್ಲೇ ಹಾಕ್ತೀನಿ, ಇದರಲ್ಲಿ ಅಷ್ಟು ಬೇಗ ಮಾಡೋಕ್ಕಾಗಲ್ಲ ಅಂತ. ಸೊ ಈ ರೀತಿ ಹಾಕೊಂಡ್ಮೇಲೆ ಇದನ್ನು ಫ್ರೀಝರಲ್ಲಿ ಇಡಬೇಕಾಗತ್ತೆ. ನೀವು ಹೊರಗಡೆ ಯಾವುದೇ ಕಾರಣಕ್ಕೂ ಇಡೋಷ್ಟಿಲ್ಲ. ಹೊರಗಡೆ ಇಟ್ಟರೆ ಏನಾಗುತ್ತೆ, ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೊರಗಡೆ ಇಡೋಂಗಿಲ್ಲ, ಫ್ರೀಝರಲ್ಲೇ ಇಡಬೇಕು. ಮಾಮೂಲಿ ಫ್ರಿಜ್ಜಲ್ಲಿ ಇಟ್ಟರೂ ಸ್ಮೆಲ್ ಬರುತ್ತೆ. ಫ್ರೀಝರಲ್ಲಿ ಇಟ್ಟಾಗ ಏನಾಗುತ್ತೆ, ಇದು ಗೆಡ್ಡೆ ಆಗುತ್ತೆ, ಮಂಜುಗೆಡ್ಡೆ ಥರ ಹಾಳಾಗೋಗುತ್ತೆ ಅನ್ಕೋಬೇಡಿ, ಮಂಜುಗೆಡ್ಡೆ ಥರ ಆಗುತ್ತೆ. ನೀವು ಹತ್ತು ನಿಮಿಷ ಹೊರಗಡೆ ಎತ್ತಿಟ್ಟಾಗ ಅದು ಮತ್ತೆ ನೀರಾಗುತ್ತೆ. ಅದು ರಂಗೋಲಿ ಟೈಪ್ಗೆ ಅಂದರೆ ಈಗೇನಿದೆ ಅದೇ ಟೈಪಿಗೆ ಬರುತ್ತೆ. ಆವಾಗ ನೀವು ಮತ್ತೆ ರಂಗೋಲಿ ಯೂಸ್ ಮಾಡಿಕೊಂಡು, ಅಂದರೆ ಹತ್ತು ನಿಮಿಷಕ್ಕಿಂತ ಮುಂಚೆ ಎತ್ತಿಟ್ಕೊಂಡು ಯೂಸ್ ಮಾಡ್ಕೋಬೋದು. ನನಗೆ ಇದು ಏನೂ ಇಲ್ಲ ಅಂದ್ರೂ ಒಂದು ತಿಂಗಳು ಕರೆಕ್ಟಾಗಿ ಬರುತ್ತೆ. ನನಗೆ ಒಂದು ತಿಂಗಳು ಇಲ್ಲ ಇಪ್ಪತ್ತು ದಿವಸ ಆದರೂ ಖಂಡಿತ ಬಂದೇ ಬರುತ್ತೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಅರ್ಧ ಒಣಗಿರೋದು ಅರ್ಧ ಒಣಗದೇ ಇರೋದು ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ದೇವ್ರ ಮನೆ ಹತ್ರ ಮಾತ್ ಹತ್ರ ಮಾತ್ರ ಫುಲ್ ಕಂಪ್ಲೀಟಾಗಿ ಒಣಗಿದೆಯಲ್ಲ ಅದನ್ನು ತೋರಿಸ್ತಾ ಇದ್ದೀನಿ. ಒಣಗಿದ ಮೇಲೆ ಈ ರೀತಿ ಕಾಣಿಸುತ್ತೆ. ಸೊ ತೀರಾ ನೀವು ಹೆಜ್ಜೆ ಇಟ್ಟು ಅಮ್ಕದಾಗ ಹೊಟ್ಟೋಗುತ್ತೆ, ಇಲ್ಲ ಅಂದರೆ ಅಷ್ಟು ಬಟ್ಟೆ ಗಿಟ್ಟೆ ತಾಕಿದ್ರೆ ಹೋಗಲ್ಲ, ನೀವು ಆರಾಮಾಗಿ ಹಾಕ್ಕೋಬೋದು. ಅದೆಲ್ಲ ಆದಮೇಲೆ ನೈಟ್ ಊಟಕ್ಕೆ ಸಂಡಿಗೆ ಹಾಕ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ಮಾಡಾದಮೇಲೆ ಈಗ ಗ್ರೀನ್ ಟೀ ತೊಗೊತಾ ಇದ್ದೀನಿ. ಗ್ರೀನ್ ಟೀ ತೊಗೊಂಡಾದಮೇಲೆ ಮಾಮೂಲಿ ನನ್ನ ವಾಕು ನೈಟು ನೈಟ್ ವಾಕ್ ಮಾಡೋಣ ಅಂತ ವಾಕ್ ಮಾಡ್ತಾಯಿದ್ದೀನಿ. ಬಿಡ್ದಂಗೆ ಮಾಡ್ತಾಯಿದ್ದೀನಿ, ಬಿ ಮಾಡಲೇಬೇಕು ಅಂತ. ಮಾರ್ನಿಂಗ್ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊತೀನಿ, ಮೆಡಿಟೇಷನ್ ಮಾಡ್ಕೊತೀನಿ. ನೈಟ್ ಈ ರೀತಿ ವಾಕ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವೆಯ್ಟ್ ಗೇಯ್ನ್ ಆಗಿದ್ದೀನಿ, ನನಗೆ ಗೊತ್ತಾಗ್ತಾಯಿದೆ. ಸ್ವಲ್ಪ ಏನೆಲ್ಲ ಜಾಸ್ತಿನೇ ಆಗಿದೆ, ಅದಕ್ಕೋಸ್ಕರ ಬಿಡ್ದಂಗೆ ಈ ರೀತಿ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಸಬ್ಸ್ಕ್ರೈಬರ್ಗೆ ಖುಷಿಯಾಗಿದೆ ಅಂತಲೂ ಅಂದ್ಕೊತೀನಿ. ಸೊ ಖುಷಿಯಾಗಿರೋ ದಯವಿಟ್ಟು ನನಗೊಂದು ಕಮೆಂಟ್ ಹಾಕಿ. Thank you, bye.